ಆ್ಯಕ್ಚುಲಿ ಅಡುಗೆ ಮಾಡ್ತೀರಾ ನೀವು? ನಿಮ್ಗೆ ಬರುತ್ತೆ ಅಡುಗೆ ಮಾಡಲಿಕ್ಕೆ?
ಮ್ಯಾಗಿ. ನಮ್ಗೆ ಊಟ ಮಾಡಕ್ ಬರುತ್ತೆ, ಅಡುಗೆ ಮಾಡ್ಲಿಕ್ಕೆ ಬರಲ್ಲ.
ಅಯ್ಯೋ, ಫಸ್ಟ್ ಟೈಮ್ ನಿಮ್ಮನ್ನ ನೀವು ಟಿವಿಯಲ್ಲಿ ನೋಡಿದ್ದು ಯಾವಾಗ ಅಂತ?
ಕಣ್ಣಲ್ಲೂ ನೀನೇನೆ.
ಲವ್ ಸ್ಟೋರಿ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಶುರು ಆಯಿತು ಅಂತ.
ಜೊತೆಗೆ ನಾವು ರಾತ್ರಿನೂ ಇದ್ದಿಲ್ಲ ಅಂದ್ರೆ ಅವ್ರಿಗೂ ಸಮಾಧಾನ ಇಲ್ಲ, ನನಗೂ ಸಮಾಧಾನ ಇಲ್ಲ. ಗಂಡನ್ನಾನೇ ಅವ್ರ ಮಗ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನನ್ನನ್ನೇ ಹೊರಗವಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ತಾಯಿ ಇವತ್ತು.
ಟೆಲಿಫೋನ್ ಗೆಳತಿ.
ಕೋವಿಡ್ ಟೈಮಲ್ಲಿ ತುಂಬಾ ಜನರಿಗೆ ಹೆಲ್ಪ್ ಮಾಡಿದ್ದೀರಿ.
ನನ್ಗೆ ತುಂಬ ಗಾಯ ಉಂಟಾಯಿತು. ನನಗೆ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಫೇಕ್ ಆಗಿ ನನ್ನ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು
ಕರೆಕ್ಟ್.
ಬದುಕ್ ಬದುಕೋ ಆಸೆನೇ ಇಲ್ಲ, ಸಾವಲ್ಲೇ ರಿಲೀಫು, ಸಾವಲ್ಲೇ ನಾನು ನಿರಾಳ ಅಂತ. ಅವರ ಗಾಯ ನಾನು ವಾಸಿ ಮಾಡಿದ್ರೆ ಎಲ್ಲೋ ಒಂದು ಕಡೆ ನನಗಿರೋ ಗಾಯನೂ ನನಗೆ ವಾಸಿ ಆಗತ್ತೆ ಅಂತ ನನಗದು ಒಂದು ಫೀಲಿಂಗ್ ಬಂತು. ಒಳಗಿನ ಆತ್ಮಕ್ಕೆ ಒಂದು ತೃಪ್ತಿ ಸಿಗಲಿ ಅಂತ ಮಾಡಿದ ಕಾರ್ಯ ಅದು.
ಇನ್ನೊಂದು ಇಂಪಾರ್ಟೆಂಟ್ ಕಿಚನ್ ಇದೆ. ಆ್ಯಕ್ಚುಲಿ ಅಡುಗೆ ಮಾಡ್ತೀರಾ ನೀವು? ನಿಮ್ಗೆ ಬರುತ್ತೆ ಅಡುಗೆ ಮಾಡಲಿಕ್ಕೆ?
ಮ್ಯಾಗಿ
ಬೇರೆದು ಯಾವುದು ಮಾಡಲ್ಲ, ವೆಜ್ ನಾನ್ ವೆಜ್ ಆ ಥರದ್ದು ಸ್ಪೆಷಲ್?
ಮಾಡೋ ಅವಶ್ಯಕತೆ ಇಲ್ಲ, ಮಾಡೋಕ್ಕೆ ಜನ ಇದ್ದಾರೆ ದೇವ್ರ ದಯೆಯಿಂದ.
ಹ್ಮ್ ಹ್ಮ್
ನಮ್ಗೆ ಊಟ ಮಾಡಕ್ಕೆ ಬರುತ್ತೆ, ಅಡುಗೆ ಮಾಡ್ಲಿಕ್ಕೆ ಬರಲ್ಲ.
ಅಯ್ಯೋ, ಕಲ್ಸಿಲ್ವಾ ಮನೆಯಲ್ಲಿ ಅಡುಗೆ ಮಾಡೋದೆಲ್ಲ?
ಕಲ್ಸಿಲ್ಲ, ಅವಶ್ಯಕತೆನೂ ಇದ್ದಿಲ್ಲ ದೇವ್ರ ದಯೆಯಿಂದ, ದೇವರ ಆಶೀರ್ವಾದದಿಂದ.
ಹ್ಮ್ ಹ್ಮ್
ನೋಡಿ, ಎಲ್ಲ ಕೆಲಸ ನಾವು ಮಾಡಿದ್ರೆ ಬೇರೆಯವ್ರಿಗೂ ಒಂದು ನಾವು ಸ್ಯಾಲ್ರಿ ಅಂತ ಕೊಡಬೇಕು, ಬೇರೆಯವ್ರಿಗೂ ಇನ್ಕಮ್ ನಾವು ಮಾಡಿಕೊಡ್ಬೇಕು.
ಕರೆಕ್ಟ್. ಹ್ಮ್ ಹ್ಮ್
ಸೊ ಕೆಲವೊಂದು ಕೆಲಸಗಳು ಬೇರೆಯವ್ರು ಮಾಡಬೇಕು.
ಬಟ್ ಕೆಲವೊಂದು ಟೈಮ್ ಎಲ್ಲ ಮುಗಿಸಿ ಬಂದಾಗ ಮನೇಲಿ ಯಾರೂ ಇರಲ್ಲ, ಅಡುಗೆ ಮಾಡೋದಕ್ಕೂ ಆಗಲ್ಲ, ಆ ಕಡೆ ಬರೋದು ಇಲ್ಲ ಅಂತಂದ್ರೆ ಕಷ್ಟ ಆಗಲ್ವಾ ಅಂತ.
ಆಶೀರ್ವಾದ ಇದೆ ಭಗವಂತಂದು. ನನಗೆ ಅಡುಗೆ ಮಾಡೋರು ನನ್ನ ಮನೆ ಕೆಳಗೇನೆ ನಾನು ಅವ್ರಿಗೆ ವಾಸ ಮಾಡೋಕ್ಕೆ ಜಾಗ ಮಾಡಿಕೊಟ್ಟಿದ್ದೀನಿ.
ಅಮೇಝಿಂಗ್.
ರಾತ್ರಿ ಲೆವೆನ್ ಥರ್ಟಿ ಟ್ವೆಲ್ವು ಆದರೆ ಅಮ್ಮ ಪ್ಲೀಸ್ ಮೇಲ್ ಬಾಮ್ಮ ಏನಾದರೂ ಅಡುಗೆ ಮಾಡಿಕೊಡಂದ್ರೆ, ನಿಜಕ್ಕೂ ನಾನು ನನ್ನ ಮೇಲೆ ಇದ್ದಿದ್ದು ಅವ್ರಿಗೆ ಪ್ರೀತಿ ಮೇಲೆ, ನಾನು ನೋಡ್ಕೊಳ್ಳೋ ಅವ್ರಿಗೆ ರೀತಿ ಮೇಲೆ ಅವರು ಖಂಡಿತವಾಗ್ಲೂ ಮೇಲೆ ಬಂದುಬಿಟ್ಟು ನನಗೆ ಎಷ್ಟೇ ಸಮಯ ಆಗಿದ್ರೂ ಪ್ರೀತಿಯಿಂದ ಅಡುಗೆ ಮಾಡಿಕೊಡ್ತಾರೆ.
ಎಸ್, ಯಾಕೆ ಅಡುಗೆ ಮಾಡಿಕೊಡ್ತಾರೆ ಅಂತಂದ್ರೆ ನೀವು ಕೂಡ ಕೋವಿಡ್ ಟೈಮಲ್ಲಿ ತುಂಬಾ ಜನರಿಗೆ ಹೆಲ್ಪ್ ಮಾಡಿದ್ದೀರಿ. ಹಸಿವಿನ ಬೆಲೆ ಗೊತ್ತಿರೋರು ಮಾತ್ರ ಹಸಿವಿಗೆ ಮಿಡಿಯೋದಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರಿ.
ನೋವು ನೋವಿನ ಸಮಯದಲ್ಲಿ ಮನುಷ್ಯ ಇನ್ನೊಬ್ಬರಿಗೆ, ಇನ್ನೊಬ್ಬರು ಯಾರು ನೋವಲ್ಲಿದ್ದಾರೋ ಅವರನ್ನು ಸಹಾಯ ಮಾಡಲಿಕ್ಕೆ ನಮಗೆ ಶಕ್ತಿ ಇದ್ದರೆ ನಾವು ಖಂಡಿತವಾಗ್ಲೂ ಮಾಡಬೇಕು. ನೋವು ಅನ್ನೋದು ಏನು, ತುಂಬ ಕಲರ್ಫುಲ್ಲಾಗಿ ಜೀವನ ಮಾಡೋದ್ರಿಂದ, ತುಂಬ ಐಷೋ ಆರಾಮಲ್ಲಿ ಜೀವನ ಮಾಡೋದ್ರಿಂದ, ತುಂಬ ನೋವಲ್ಲಿ ಕುಗ್ಗಿ ಅಸಹಾಯತೆಯಲ್ಲಿ ಜೀವನ ಮಾಡೋದು. ನಾನು ಎರಡೂ ಪಾಠಗಳು ಕಲ್ತಿದ್ದೀನಿ, ಎರಡೂ ರೀತಿಯ ಜೀವನಗಳು ನೋಡಿದ್ದೀನಿ. ಸೊ ನನಗೆ ಈ ಅಸಹಾಯಕತೆಯಿಂದ ನಾನು ಆಚೆ ಬಂದಾದಮೇಲೆ ನನಗೆ ತುಂಬ ಗಾಯ ಉಂಟಾಯಿತು.
ಹ್ಮ್ ಹ್ಮ್
ನನಗೆ ಈ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಫೇಕಾಗಿ ನನ್ನ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು, ಈ ಥರ ಮನೆಯಿಂದ ಕರ್ಕೊಂಡು ಹೋಗ್ಬಿಟ್ಟು ಫೇಕಾಗಿ ನನ್ನ ಜೀವನ ನಾಶ ಮಾಡಾದ್ಮೇಲೆ ತುಂಬ ತುಂಬ ನನಗೆ ಮನ್ಸಿಗೆ ಬೇಸರ, ಬದುಕ್ ಬದುಕೋ ಆಸೆನೇ ಇಲ್ಲ, ಸಾವಿಗೇನೆ ನಾನು ಸಮರ್ಪಣೆ ಆಗೋದ್ರು ನನಗೆ ತುಂಬಾ ಖುಷಿ ಅಂತ ನಾನು ಆ ಥರ ಅನ್ಕೊಂಡ್ಬಿಟ್ಟಿದ್ದೆ.
ಕರೆಕ್ಟ್.
ಸಾವಲ್ಲೇ ರಿಲೀಫು, ಸಾವಲ್ಲೇ ನಾನು ನಿರಾಳ ಅಂತ. ಅಂಥ ಸಮಯದಲ್ಲಿ ನನ್ನಿಂದ ಜಾಸ್ತಿ ಕುಗ್ಗಿರೋರು, ತಿನ್ನಕ್ಕೆ ಕೋವಿಡ್ ಟೈಮಲ್ಲಿ ಊಟನೂ ಇಲ್ಲದೆ ಇರೋರ ಮುಖ ನೋಡಿದ್ರೆ ನನ್ನ ಅಸಹಾಯತೆ ಬಿಟ್ಟು ನಾನು ಅವರ ಅಸಹಾಯತೆ ಮೇಲೆ ನಾನು ತುಂಬಾ ಡೀಪಲ್ಲಿ ಹೋದಾಗ ನಾನು ಇವ್ರಿಗೋಸ್ಕರ ಏನಾದರೂ ಮಾಡಬೇಕು, ನನ್ನ ಮನಸ್ಸಿನ ಗಾಯ ಏನಿದೆಯೋ ಅದು ನಾನು ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ, ಬೇರೆಯವ್ರ ಅಸಹಾಯಕರನ್ನ ನಾನು ಸಹಾಯ ಮಾಡಿದ್ರೆ, ಅವರ ಗಾಯ ನಾನು ವಾಸಿ ಮಾಡಿದ್ರೆ ಎಲ್ಲೋ ಒಂದು ಕಡೆ ನನಗಿರೋ ಗಾಯನೂ ನನಗೆ ವಾಸಿ ಆಗತ್ತೆ ಅಂತ ನನಗೆ ಅದು ಒಂದು ಫೀಲಿಂಗ್ ಬಂತು. That is what is called charity. That's why you should do charity in your life ಅಂತ ಹೇಳ್ತಾರೆ.
correct.
Because ಅದು ನಮಗೆ ನಮ್ಮತನ, ಒಂದು ಮಾನವೀಯತೆ ಉಳಿಸ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸೊ that's why ನಾನು ಅಷ್ಟು ಅಗ್ರೆಸಿವ್ ಆಗಿ Sanjjana Galrani ಫೌಂಡೇಶನ್ ಮೂಲಕ ಕೋವಿಡಲ್ಲಿ ಕೆಲಸ ಮಾಡದಿರ್ಬೋದು.
ಹ್ಮ್ ಹ್ಮ್
ನಾನು ಇಷ್ಟಕ್ಕೂ ನಾನು ಗುಟ್ಟು ಮಾಡಿ ಇಟ್ಟಿರೋ ನನ್ನ ಎಫ್ ಡಿನಲ್ಲಿ ನಂದು ದುಡ್ಡು ಏನಿತ್ತು, ಧೂಮ್ ಧಾಮಾಗಿ ನನಗೆ ಮದುವೆ ಮಾಡಬೇಕಿತ್ತು. ಸುಮ್ಮನೆ ಚಿಕ್ಕ ಮದುವೆಗೆ ನನಗೆ ಇಂಟ್ರೆಸ್ಟ್ ಇದ್ದೇ ಇರಲಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಎಫ್ ಡಿನಲ್ಲಿ ಸೇಫ್ಟಿಯಾಗಿ ಇಟ್ಟಿರೋ ದುಡ್ಡು ನಾನು ಟ್ರಕ್ ಟ್ರಕ್ಗಳು ರೇಷನ್ಗಳು ತರಿಸ್ಬಿಟ್ಟು ನಮ್ಮ ಸಿನಿಮಾ ಇಂಡಸ್ಟ್ರಿ ಟೆಕ್ನಿಷಿಯನ್ಸ್ಗೇನೆ ಕೊಟ್ಟೆ ನಾನು.
ಕರೆಕ್ಟ್.
Because ನನಗೆ ತುಂಬ ಫೋನ್ಸ್ ಬರ್ತಾಯಿತ್ತು, ಲೈಟ್ ಮ್ಯಾನ್ಸ್ ಆಗಿರ್ಬೋದು, ಪ್ರೊಡಕ್ಷನ್ ಕಂಟ್ರೋಲ್ಸ್ ಆಗಿರ್ಬೋದು, ಮೇಡಮ್ ಶೂಟಿಂಗ್ ಇಲ್ಲ, ದಿನ ಇನ್ಕಮ್ ಇಲ್ಲ, ಎರಡು ವರ್ಷ ಆಗೋಗಿದೆ ಕೋವಿಡ್ ಆಗಿ, ಇನ್ನು ಸೇವಿಂಗ್ಸು ಎಲ್ಲ ಖಾಲಿ ಆಗೋಗಿದೆ, ಗುಟ್ಟಾಗಿರೋ ದುಡ್ಡು ನಮಗೆ ಇನ್ನೂ ಬಚಾವ್ ಆಗಿಲ್ಲ, ಏನಾದರೂ ಒಂದು ಮಾಡಿ ಮ್ಯಾಮ್ ಅಂತ ಹೇಳಿದ್ರೆ, ಓಕೆ ನನ್ನ ಹತ್ರ ಗುಟ್ಟಾಗಿರೋ ದುಡ್ಡು ಇದೆಯಲ್ಲ, ಇದು ಒಂದು ದೊಡ್ಡ ಹಬ್ಬದ ಥರ ಒಂದು ಮದುವೆ ಮಾಡೋಕ್ಕೇನೆ ನಾನು ಇಟ್ಟಿದ್ದೀನಿ, ಇದರಿಂದ ದೊಡ್ಡ ಹಬ್ಬ ಏನಾಗತ್ತೆ, ಅಸಹಾಯಕರನ್ನ ಭೋಜನ ನೀಡಿದ್ರೆ ಅದೇ ಬೆಸ್ಟ್ ಕೆಲಸ ಅಂತ ನಾನು ಅದನ್ನೂ ಮಾಡಿದ್ರೆ ಮಾಡಿದೆ.
ಹ್ಮ್ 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 ಹ್ಮ್
ಅದು ನಾನು ನನ್ನ ಗಾಯ ವಾಸಿ ಮಾಡ್ಕೊಳಕ್ಕೆ ಮಾಡಿದೆ, ನನ್ನ ನನ್ನ ಸಮಾಧಾನಕ್ಕೋಸ್ಕರ, ನಾನು ನನ್ನ ಒಳಗಿನ ಆತ್ಮಕ್ಕೆ ಒಂದು ತೃಪ್ತಿ ಸಿಗಲಿ ಅಂತ ಮಾಡಿದ ಕಾರ್ಯ ಅದು.
ಆಕ್ಚುಲಿ ನಾವೀಗ ನಿಂತಿರೋ ಪ್ಲೇಸ್ ಅಲ್ಲಿ ಫ್ಯಾಮಿಲಿ ಬಿಟ್ಟು ಬೇರೆ ಯಾರು ಒಳಗಡೆ ಬರಲ್ಲ. ಸೊ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡುವಂತಹ ಜಾಗದಲ್ಲಿ ನಾವಿದ್ದೀವಿ. ಫಸ್ಟ್ ಟೈಮ್ ನಿಮ್ಮನ್ನ ನೀವು ಟಿವಿಯಲ್ಲಿ ನೋಡಿದ್ ಯಾವಾಗ ಅಂತ?
ಫಸ್ಟ್ ಟೈಮ್ ನಾನು seventh standard eighth eighth standard Soggadu ಅಂತ ಒಂದು ಸಿನಿಮಾನಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಮಾಡಿದ್ದೆ.
ಹ್ಮ್ ಹ್ಮ್
ಪಾಂಡುರಂಗ ವಿಠಲನಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ.
ಓಕೆ.
ಆವಾಗ ನನ್ನ ನನ್ನ ನಾನೇ ನಾನು ಸ್ಕ್ರೀನಲ್ಲಿ ನೋಡಿದೆ.
ಹ್ಮ್ ಹ್ಮ್
ಮತ್ತು ಸಣ್ಣ ಪುಟ್ಟ ಆ್ಯಡ್ಸು ಮಾಡಿದ್ದೆ ನಾನು ಮಗುವಾಗಿ. ಸೊ ಆವಾಗ ಅಲ್ಲೇ ಇಲ್ಲಿ ಆ್ಯಡ್ ಮಾಡ್ತಾಯಿದ್ರೆ ಇಲ್ಲೇ ಮಾನಿಟ್ರಲ್ಲಿ ನಾನು ನನ್ನ ಟಿ ವಿಯಲ್ಲಿ ನೋಡಿದ್ದೆ.
ಓ ಅಮೇಸಿಂಗ್. ನನಗೆ ಈ ವೈಟ್ ಕಾನ್ಸೆಪ್ಟ್ ಅಲ್ಲಿ ಮಾಡುವಂತ ಫೋಟೋಶೂಟ್ ನೋಡಿದಾಗೆಲ್ಲ ರೇಖಾ ಅವ್ರು ನೆನಪಾಗ್ತಾರೆ.
ಓಕೆ,
<laughs> ನಿಮಗೆ ಯಾರು ಲೈಕ್ ಇನ್ಸ್ಪೈರ್ ಆದ್ರು ಈ ವೈಟ್ ಥೀಮಲ್ಲಿ ಶೂಟ್ ಮಾಡ್ಲಿಕ್ಕೆ?
ಆ್ಯಕ್ಚುಲಿ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಶೂಟಿಂಗ್ ಹೋಗ್ತೀನಿ, ಏನು ಬಟ್ಟೆ ಕೊಡ್ತಾರೋ ಹಾಕೊಳ್ತೀನಿ, ಮೇಕಪ್ ಹಾಕೊಳ್ತೀನಿ, ಅಯ್ಯೋ ಬೇಗ ಶೂಟಿಂಗ್ ಮುಗಿಸಿ ನಾನು ಮನೆಗೆ ಹೋಗಬೇಕು ಅಂತ ಹೇಳ್ತೀನಿ, ಮನೆಗೆ ಬರ್ತೀನಿ. ಅದು ಯಾವ ಫೋಟೋ ಶೂಟ್ ಹಿಟ್ಟಾಗತ್ತೋ, ಯಾವ್ದು ಹಿಟ್ಟಾಗಲ್ಲೋ, ಯಾವ ಸಿನಿಮಾ ಹಿಟ್ಟಾಗತ್ತೋ, ಯಾವ ಸಿನಿಮಾ ಆಗಲ್ಲೋ ನನಗೆ ನಿಜಕ್ಕೂ ಗೊತ್ತೇ ಆಗಲ್ಲ.
ಓ
ಆ್ಯಂಡ್ ಈಗ ನೋಡಿದ್ರೆ ತುಂಬಾ ಸೆಲೆಕ್ಟಿವ್ ಆಗಿದ್ದೀನಿ. But especially when it comes to movies, I want to be associated only with established directors and established producers ಅಂತ ನನಗನ್ಸುತ್ತೆ.
ಅಮೇಸಿಂಗ್. ಸೊ ಮನೆಯಲ್ಲಿ ಇಂಟೀರಿಯರ್ಸ್ ಇದೇ ಇರಬೇಕು, ಡಿಸೈನ್ ಇದೇ ಇರಬೇಕು ಅಂತ ನೀವೇ ಡಿಸೈಡ್ ಮಾಡಿದ್ರಾ ಅಥವಾ ಹೇಗೆ ಅಂತ?
ಈ ಇಡೀ ಮನೆ ಇಂಟೀರಿಯರ್ಸ್ ನಾನೇ ಮಾಡಿದ್ದು.
ಓಕೆ.
ಆ್ಯಂಡ್ ಹದಿನೆಂಟು ತಿಂಗಳ ಕಾಲ ಆ್ಯಕ್ಚುಲಿ ಪಾಕೆಟಲ್ಲಿ ಇದ್ದಿದ್ದ ದುಡ್ಡೆಲ್ಲ ಹಂಗಂಗೆ ಖಾಲಿ ಆಗ್ತದೆ, ಹಂಗಂಗೆ ತಿರ್ಗಾ ಸಂಪಾದನೆ ಮಾಡ್ತಾ ಇದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಅವಾಗ ಎಂಗೇಜ್ ಆಗಿದ್ವಿ.
ಓ ಹ್ಮ್ ಹ್ಮ್
ಅವರು ಅವಾಗ ಆವಾಗಲೇ ಅವರ ಎಮ್ ಬಿ ಬಿ ಎಸ್ ಮುಗಿಸಿ ಎಮ್ ಎಸ್ ಮಾಡ್ತಾಯಿದ್ರು. ಸೊ ಇದು ನಾವು ಜೊತೆಗೆ ತಗೊಂಡಿದ್ದ ಒಂದು ಮನೆ.
ಓಕೆ. ಹ್ಮ್ ಹ್ಮ್
ಸೊ ಸಣ್ಣ ಪುಟ್ಟ ದುಡ್ಡು ಸೇವ್ ಮಾಡಿರೋದು ಒಂದು ಮಾಡೋದು. ಹದಿನೆಂಟು ತಿಂಗಳಾಯಿತು ನಮಗೆ ಈ ಮನೆ ಬ್ಯಾಂಕ್ ಲೋನ್ಗಳೆಲ್ಲ ತಗೊಂಡಾದ್ಮೇಲೆ ಇಂಟೀರಿಯರ್ಸ್ ಮಾಡ ಮಾಡಲಿಕ್ಕೇನೆ ಇಲ್ಲ ಮಾಡ್ತಾ ಇದೀವಿ, ಅದ್ದೂರಿಯಾಗಿ ಇಂಟೀರಿಯರ್ಸ್ ಮಾಡ್ಬಿಡೋಣ, because ವರ್ಷಾಂಗಟ್ಲೆ ನಾವು ಇಲ್ಲೇ ಬದುಕ್ತೀವಿ ಅಂತ.
ಓ ಹ್ಮ್ ಹ್ಮ್
ನಮ್ಮ ಕೆಪಾಸಿಟಿನಲ್ಲಿ ಏನು ಅದ್ದೂರಿ ಅಂತ ಅನ್ಸುತ್ತೋ ಅಷ್ಟು ಅದ್ದೂರಿಯಾಗಿ ನಾವು ಈ ಮನೆ ಮಾಡಿದ್ವಿ.
ಆಕ್ಚುಲಿ ತುಂಬಾ ಜನ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ sanjjanaa galrani ಅವರು ಮದ್ವೆ ಆಗಿದ್ದು, ಅದಾದ ಮೇಲೆ ಅವರ ಲವ್ ಸ್ಟೋರಿ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಶುರು ಆಯ್ತು ಅಂತ. ಅದು ಆಕ್ಚುಲಿ ಟೆನ್ ಇಯರ್ಸ್ ಬ್ಯಾಕ್ ಸ್ಟೋರಿನೇ ಇದೆ ಅದಕ್ಕೆ ಅಂತ.
ಟೂ ತೌಸಂಡ್ ಸಿಕ್ಸಲ್ಲಿ ನಾನು ನನ್ನ ಗಂಡ ಭೇಟಿ ಆಗ್ತೀವಿ.
ಹಾ, ಕರೆಕ್ಟ್.
ಓಕೆ, ಆ್ಯಂಡ್ ಅವಾಗಿಂದ ನಾನು ಅವರು ತುಂಬ ಕ್ಲೋಸ್. ಅಂದರೆ ಸಾಯಂಕಾಲ ಆದರೆ ಫೋನ್ ಮಾಡಿಬಿಟ್ಟು ಎಲ್ಲಿದ್ದೀರಾ ಅಂತ, ಅವ್ರ ಜೊತೆನೇ ಇದ್ದಿಲ್ಲ ಅಂದರೆ ನನಗೂ ನೆಮ್ಮದಿ ಇಲ್ಲ, ಅವ್ರಿಗೂ ನೆಮ್ಮದಿ ಇಲ್ಲ. ಆ ಸಾಯಂಕಾಲ ಹೋಗಿ ಇನ್ನೇನು ರಾತ್ರಿನೂ ಆಗೋಯ್ತು.
ಓಕೆ <laughs>
ಜೊತೆಗೆ ನಾವು ರಾತ್ರಿನೂ ಇದ್ದಿಲ್ಲ ಅಂದರೆ ಅವ್ರಿಗೂ ಸಮಾಧಾನ ಇಲ್ಲ, ನನಗೂ ಸಮಾಧಾನ ಇಲ್ಲ.
ಓಕೆ.
ಸೊ ನಾನು ಇಷ್ಟಕ್ಕೆ ನನ್ನ ಮನೆಗೆ ರಿಟರ್ನ್ ಹೋಗಕ್ಕೆ ಬಿಟ್ಬಿಟ್ಟೆ. ಅವಾಗ ನನ್ನ ಮಮ್ಮಿ, ಅಯ್ಯೋ ನನ್ನ ಮಗಳಿಗೆ ಏನಾಗೋಗಿದೆ, ಮನೆಗೆ ರಿಟರ್ನ್ ಬರ್ತಾ ಇಲ್ಲ ಅಂತ.
ಹ್ಮ್ ಹ್ಮ್
ನನ್ನ ಮಮ್ಮಿ, ಈ ಸ್ಟೋರಿ ನಾನು ಎಲ್ಲೂ ಹೇಳ್ಕೊಂಡಿಲ್ಲ, ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದೀನಿ. ನಮ್ಮ ಮಮ್ಮಿ, ಎಲ್ಲ ಮಮ್ಮಿಗಳು ಮನೆಯಲ್ಲಿ ಡಿಟೆಕ್ಟಿವ್ಸ್ ಹಾಕಿರ್ತಾರೆ ಅಲ್ವಾ, ಹೌದಲ್ವಾ?
ಕರೆಕ್ಟ್.
ಅವ್ರಿಗೇನು ಮಗ್ ಮಕ್ಕಳ ಜೀವನದಲ್ಲಿ ಏನು ನಡೀತದೆ ಡಿಟೆಕ್ಟಿವ್ ತನ. ನಮ್ಮ ಮಮ್ಮಿ ಹಂಗೆ ಒಂದು ಕೇಡಿ ಕಿಲ್ಲಾಡಿ ಥರ ನನ್ನ ಫಾಲೋ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದಾಳೆ ದಿನಾಗ್ಲೂ ಎರಡು ಎರಡೂವರೆ ಮಧ್ಯಾಹ್ನ ಹೊರಟೋಗ್ತಾಳೆ, ಬರೋದೇ ಇಲ್ಲ ರಿಟರ್ನ್, ಮಾರನೇ ದಿನ ಹನ್ನೊಂದು ಗಂಟೆಗೆ ಬರ್ತಾರೆ, ಎರಡೂವರೆ ಹೊರಟೋಗ್ತಾರೆ ಅಂತ ನನಗೆ ಫಾಲೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೌದು. ಹ್ಮ್ ಓ
ಸೊ ನನಗೆ ಫಾಲೋ ಮಾಡಿದ್ರೆ ರೋಡ್ ಮೂಲ ಮೂಲೆನಲ್ಲಿ ರೀಚ್ ಆಗ್ಬಿಟ್ಟು ಅಲ್ಲಿ ಎಲ್ಲೋ ಕಾಣೆ ಆದೆ ನಾನು ಲೆಫ್ಟ್ ತಗೊಂಡಂತ ಅವ್ರಿಗೆ ಗೊತ್ತಿತ್ತು.
ಹ್ಮ್ ಹ್ಮ್
ಮಾರನೇ ದಿನ ನನ್ಕಿಂತ ಮುಂಚೆ ಬಂದು ಆ ರೋಡ್ ಮೂಲೆನಲ್ಲಿ ಆಲ್ರೆಡಿ ನಿಂತಿದ್ದಾರೆ ಹಿಂಗೆ, ನನ್ನ ಮಗಳು ಎಲ್ಲಿ ಹೋಗ್ತಾಳೆ ಅಂತ ನೋಡೋಕ್ಕೆ.
ಓಕೆ
ಹಿಂಗೆ ಬಂದು ನಾನು ಹಿಂಗೆ ಹೋದೀಗ ಯಾವ ಬಿಲ್ಡಿಂಗ್ ಒಳಗೆ ಹೋಗ್ತಾ ಇದ್ದೀನಿ ಅಂತ ಅದಿನ ಅವ್ರಿಗೆ ಗೊತ್ತಾಗ್ಬಿಡ್ತು.
ಓಕೆ. <chuckles>
ಬಿಲ್ಡಿಂಗಲ್ಲಿ ಹೋಗ್ಬಿಟ್ಟು ಯಾವ ಫ್ಲ್ಯಾಟಿಗೆ ಹೋಗ್ತಾ ಇದಾರೆ ಅಂತ ಅಲ್ಲಿ ಬಂದ್ಬಿಟ್ಟು ಅವ್ರು ವಿಚಾರಿಸಿದ್ರು, ಇಲ್ಲಿ ಏನು ನಡೀತಾ ಇದೆ, ಇಲ್ಲಿ ಇವ್ರು ಲೇಡೀಸ್ ಬಂದಿದಾರಲ್ಲ ಅಂತ ನನ್ನ ಬಗ್ಗೆ ಎಲ್ಲ ವಿಚಾರಿಸಿದ್ರು. ಇಲ್ಲ, ಇಲ್ಲಿ ಒಂದು ಡಾಕ್ಟರ್ ಇದ್ದಾರೆ, ಇದು ಅವ್ರ ಸ್ಟಡಿ ಹೋಮು, ಅವ್ರು ಓದ್ಲಿಕ್ಕೆ ಇಲ್ಲಿ ಬರ್ತಾರೆ, ಆ ಡಾಕ್ಟರ್ ಅವ್ರ ಜೊತೆನೇ ಇಲ್ಲಿ ನಿಮ್ಮ ಮಗಳು ಯಾವಾಗಲೂ ಇರ್ತಾಳೆ ಅಂತ.
ಓ ಓಹೋ
ಅದಾದ್ಮೇಲೆ ನಮ್ಮ ಮಮ್ಮಿ, ಅಯ್ಯೋ ಹೋಗೋಗಿ ಮುಸ್ಲಿಮೇ ಸಿಕ್ಕಿದ್ರ ನಿಮಗೆ? ಆವಾಗ ಟೂ ತೌಸಂಡ್ ಸಿಕ್ಸಲ್ಲೆಲ್ಲ ಈ ರಿಲಿಜಿಯಸ್ ರಗಳೆಗಳು ತುಂಬ ಇತ್ತು.
ಹ್ಮ್ ಹ್ಮ್ ಹೌದು.
ಹಾ, ತುಂಬ ಅಂದರೆ ಓ ಯಾರು ಆ ಮುಸ್ಲಿಂ ಹುಡುಗ ಅಂತ ಎಲ್ಲ ಹೇಳಿದ್ರು. ಅದಾದ್ಮೇಲೆ ನನ್ನ ಹಸ್ಬೆಂಡ್ ಅವ್ರಿಗೆ ಪರಿಚಯ ಆದರು.
ಹ್ಮ್ ಹ್ಮ್
ಪರಿಚಯ ಆಗ್ಬಿಟ್ಟು ಈ ವೈದ್ಯರು ಅಷ್ಟು ಜೆಂಟಲ್ಮೆನ್ನು, ಅಷ್ಟು ಕಮ್ಮಿ ಮಾತಾಡೋರು, ಅಷ್ಟು ಒಳ್ಳೆಯವರು ಅಂತ ನೋಡಿದ್ರೆ ನನ್ನ ಮಗಳಲ್ಲೇ ಏನೋ ಬಹುಶಃ ಕಮ್ಮಿ ಇದೆ, ನನ್ನ ಅಳಿಯ ಅಂತೂ ತುಂಬ ಒಳ್ಳೆಯವನಂತ ನನ್ನ ಗಂಡನ್ನೇ ಅವ್ರ ಮಗ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನನ್ನನ್ನೇ ಹೊರಗವಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ತಾಯಿ ಇವತ್ತು.
ಓ ಓಕೆ. <laughs> ನೋಡಿ, ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ ನಮ್ಮಲ್ಲಿ ಮಾತ್ರ.
ಖಂಡಿತವಾಗ್ಲೂ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮಲ್ಲಿ ಮಾತ್ರ. ಸೊ ಅವಾಗಿಂದ ಒಂದು ರೀತಿ ಎಂಗೇಜ್ಮೆಂಟ್ ಒಂದು ಸಿಂಪಲ್ ಆಗಿ ಅವ್ರ ಪರಿವಾರದವ್ರು ಭೇಟಿಯಾಗಿ, ನಮ್ಮ ಪರಿವಾರದವ್ರು ಭೇಟಿಯಾಗಿ, ಹೌದು ಇವರಿಬ್ರು ಮದುವೆ ಮಾಡ್ಕೊಳ್ತಾರಂತ ಒಂದು ಒಪ್ಪಿಗೆಗೂ ಆಗೋಗಿತ್ತು.
ಓಕೆ, ಸೊ ಹ್ಮ್ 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 ಹ್ಮ್
ರೋಕಾ ಅಂತ ಹೇಳ್ತಾರೆ ನಮ್ಮಲ್ಲಿ, ಎಂಗೇಜ್ಮೆಂಟಿಂದ ಮುಂಚೆನೂ ರೋಕಾ ಅಂತ ಸಿಂಧೀಸಲ್ಲಿ ಹೇಳ್ತಾರೆ, ಅಂದ್ರೆ ಎಲ್ಲ ಒಪ್ಪಿಗೆಗಳಾಗೋಗಿದೆ ಅಂತ.
ಹ್ಮ್ ಓಕೆ
ಅವಾಗಿಂದ ಇನ್ನೇನು ನೆಕ್ಸ್ಟ್ ಇಯರ್ ಮದುವೆ ಮಾಡೋಣ, ಸಿನಿಮಾಸ್ ಇದೆ, ಇನ್ನೇನು ನೆಕ್ಸ್ಟ್ ಇಯರ್ ಮದುವೆ ಮಾಡೋಣ, ಸಿನಿಮಾಸ್ ಇದೆ ಅಂತ ಟೂ ಥೌಸಂಡ್ ಸಿಕ್ಸಿಂದ ಲಿಟ್ರಲಿ ಟ್ವೆಂಟಿ ಟ್ವೆಂಟಿ ತನಕನೂ ನಾವು ಮದುವೆ ಆಗಿಲ್ಲ.
ಓಕೆ ಒಬ್ಬ ಹ್ಮ್ ಹ್ಮ್
ಯಾ, ಸೊ ಬಟ್ ಜೊತೆಗೆ ಇರ್ತಾ ಇದ್ವಿ. ಸೊ ಹೆಂಗಿತ್ತಂದ್ರೆ, ನಾನು ನನ್ನ ಹಸ್ಬೆಂಡ್ ನನ್ನ ಒಂದು ರೂಮಲ್ಲಿ ಇರ್ತಾ ಇದ್ವಿ ಅಂದ್ರೆ, ನಮ್ಮ ತಂದೆ ತಾಯಿ ಬಂದ್ಬಿಟ್ಟು ಬೇರೆ ರೂಮಲ್ಲಿ ಇರ್ತಾ ಇದ್ವಿ. ಇನ್ನ ಬೇರೆ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಲಿವ್ ಇನ್ ರಿಲೇಷನ್ಶಿಪ್ ಹೇಳ್ತಾರಲ್ಲ, ನಾವು ಹಂಗೆ ಇರ್ತಾ ಇದ್ವಿ.
ಹಾ
ಸೊ ಚಿಕ್ಕ ಮನೆಯಿಂದ ಇನ್ನೊಂದು ಸ್ವಲ್ಪ ದೊಡ್ಡ ಮನೆಗೆ ಬಂದ್ವಿ, ದೊಡ್ಡ ಮನೆಯಿಂದ ಇನ್ನೂ ಸ್ವಲ್ಪ ದೊಡ್ಡ ಮನೆಗೆ ಬಂದ್ವಿ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.